Single screen Naveen Naveen ಅವರು
ಸ್ಕ್ರೀನ್ ನವೀನ್ ಈಗ ಕಾರಂಜೇಶ್ವರ ದೇವಸ್ಥಾನದ ತಪ್ಪಲಿನಲ್ಲಿ.
ಬಿಸಿಲಿನ ಬೇಗೆ ಇನ್ನೂ ಶುರುವಾಗಿಲ್ಲ.
ಡೈರೆಕ್ಟರ್ ಬಂದಿದ್ದೀವಿ ಲೊಕೇಶನ್ ನೋಡೋಕ್ಕೆ.
ಹ್ಞೂ
ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಪರಿಸರದಲ್ಲಿ ದೇಗುಲದ ಪಾವಿತ್ರ್ಯಕ್ಕೆ ಧಕ್ಕೆ ತರುವಂಥ ಧೂಮಪಾನ, ಮದ್ಯಪಾನ ಅಥವಾ ಇನ್ಯಾವುದೇ ಅನೈತಿಕ ಚಟುವಟಿಕೆಗಳನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ. ಇಂತಹ ಚಟುವಟಿಕೆಗಳು ಪರಿಸರದಲ್ಲಿ ಕಂಡುಬಂದಲ್ಲಿ ಈ ಕೆಳಗಿನ ದೂರವಾಣಿಗೆ ಕರೆ ಮಾಡಿ ತಿಳಿಸುವುದು. ಓಕೆ, ಡನ್. ಲಬಕ್
ನಾವು ನೀರು ಕುಡಿಯೋಣ, ಅದೇ ನೋಡೋಣ. ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡು,
ಬಂದ್ ಕರು.
ಬಂದ್ ಕರೋ ಬಂದರ್.
ಹ್ಞೂ ಏನು ಮಾಡೋದು ನೋಡೋಣ. ಇದು ನೋಡು, ನಿಜವಾದ ಲವ್ ಅಂದರೆ ಲವ್ ಇನ್ ಒಂದು ಸೈಡ್ ಇರಬೇಕು, ಒಂದು ಸೈಡ್ ಲವ್ ಇರಬೇಕಿದು. ಡಾರ್ಲಿಂಗ್ ಬ್ಯುಸಿ. ಕರೆ ಮಾಡಿದ ಚಂದಾದಾರರು ಬ್ಯುಸಿ ಆಗಿದ್ದಾರೆ. ಓ ಫುಲ್ ಜಿಂಗಲಾಲ್ ಆಗ್ಬಿಟ್ಟಿದೆ. ಜಾಲಿ ಜಾಲಿ. ಒಂದು ಜಮಾನ ಇತ್ತು ಗುರು, where there is a hot spot I am there ಅಂತಿದ್ದೆ. ಇವಾಗ where there is a good spot I am there ಅಂತೀನಿ. ಬೆಳೆದೆ ಕಣ ನಾನು, ಏನಂತೀಯ? ಹಾಂ,
ಕಲ್ಪವೃಕ್ಷನ
ಅಷ್ಟೊಂದು ಬೆಳೆಯಲ್ಲ,
ಕಾಂಗ್ರೆಸ್.
ಅಷ್ಟು ತುಳಿಯಲ್ಲ. Family love. So ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಮುಂದಿನ ಶಾರ್ಟ್ ಫಿಲ್ಮ್ ಶೂಟಿಂಗೋಸ್ಕರ ಲೊಕೇಶನ್ನ ನೋಡ್ತಾ ಇದ್ದೀವಿ. ಆ್ಯಂಡ್ ಈ ಲೊಕೇಶನ್ನ ನೋಡೋದಾದರೆ ತುಂಬಾ ಅದ್ಭುತವಾದ ಒಂದು ಲೊಕೇಶನ್.
ಹ್ಞೂ
ನೋಡೋದು ಫುಲ್ ಗ್ರೀನ್ ಇದೆ.
ಹ್ಞೂ
ಆ್ಯಂಡ್ ಬಿಸಿಲಿದ್ರು ಕೂಡ ತುಂಬ ನೇಚರ್ ಶೈನಿಂಗ್ ಅಂತೂ ಇದೆ. ಕ್ಯಾಮ್ರಾದಲ್ಲಿ ಇನ್ನೂ ಸಖತ್ತಾಗಿ ಕಾಣುತ್ತೆ. ಆದರೆ ನಮ್ಮದು ಬಜೆಟ್ ಎಷ್ಟು ಅಂತ ನೀವು ನೋಡೋದಾದರೆ ತುಂಬ ದೊಡ್ಡ ಬಜೆಟ್ ಅದು, ತುಂಬ ಅಂದರೆ ತುಂಬ ದೊಡ್ಡದು.
ಎಷ್ಟಾಗ್ಬೋದು?
ಇವನ್ ಹೊಂಬಾಳೆ ಅವರು ಕೂಡ ಆಫರ್ ಮಾಡಿದರು, ಅವ್ರನ್ನು ಕೂಡ ರಿಜೆಕ್ಟ್ ಮಾಡಿದ್ದೀವಿ. ಅಂದರೆ ಅವ್ರಿಗೆ ಕೂಡ ಸಿಗ್ತಾ ಇಲ್ಲ, ನಮ್ಮದು ಲೋ ಬಜೆಟ್. ಸೊ ಅದಕ್ಕೋಸ್ಕರ ಹ್ಞೂ ಬಟ್ ಈ ಈ ಲೊಕೇಶನ್ ಚೆನ್ನಾಗುತ್ತೆ.
ಹ್ಞೂ ಹ್ಞೂ ಏನಿದು ಪ್ಲೇಸ್ ನೇಮು?
ಕಾರಂಜೇಶ್ವರ ಟೆಂಪಲ್ ಅಂತ ಧರ್ಮಸ್ಥಳ ಹೋಗೋ ರೋಡ್ನಲ್ಲಿ ಸಿಗುತ್ತೆ.
ಹ್ಞೂ
ಆ್ಯಂಡ್ ಇಲ್ಲಿ ಲೊಕೇಶನ್ ಮಾಡೋದಾದರೆ ಅದು ತುಂಬ ದೊಡ್ಡದೇನಲ್ಲ, ನಮ್ಮದು ತುಂಬ ದೊಡ್ಡ ಶಾರ್ಟ್ ಫಿಲ್ಮ್ಗಳೆಲ್ಲ ಇದೆ.
ಯಾವುದು ಫಿಲ್ಮ್ಗೆ ಲೊಕೇಶನ್ ನೋಡ್ತಾ ಇರೋದು?
ಬಟ್ ಇದು ನಾವು ಫಸ್ಟು ಒಂದು ಕ್ಯಾಮ್ರಾದಲ್ಲಿ ತೆಗಿಬೇಕು ಅಂತ, ಅಂದರೆ ಒಂದು ಪ್ರೊಫೆಷ್ನಲ್ ಆಗಿ ತೆಗಿಬೇಕು ಅಂತಾರ ಒಂದು ಶಾರ್ಟ್ ಫಿಲ್ಮ್.
ಹ್ಞೂ
ಕೇವಲ ಒಂದೇ ಒಂದು ದಿನ ಒಂದು ಕಾನ್ವರ್ಸೇಷನ್ಲಿ ನಡೆಯುವಂಥ ಕತೆ.
ಹ್ಞೂ
ಆ ಹೇಳಬೇಕಂತಂದರೆ ಅಂದರೆ ನಮಗೆ ಚಾಲೆಂಜ್, ಎರಡು ಕ್ಯಾರೆಕ್ಟರ್ ಇಟ್ಟು ಹೆಂಗೆ ಕತೆ ಹೇಳ್ತೀವಿ ಅನ್ನೋ ಒಂದು ಚಾಲೆಂಜನ್ನ ಈ ಇದರಿಂದ ಮಾಡ್ತಾ ಇದ್ದೀವಿ.
ಹ್ಞೂ
ಕ್ಷೇತ್ರದ ವಠಾರದಲ್ಲಿ ಫೋಟೋ ವಿಡಿಯೋ ಚಿತ್ರೀಕರಣ ಮಾಡುವವರು ದಯವಿಟ್ಟು ಕಡ್ಡಾಯವಾಗಿ ದೇವಸ್ಥಾನದ ಕಚೇರಿಯಲ್ಲಿ ರು ಐನೂರು ರೂಪಾಯಿಯನ್ನು ಪಾವತಿಸಿ ಪರವಾನಗಿ ಪಡೆದು ವಿಡಿಯೋ ಚಿತ್ರೀಕರಣ ಮಾಡೋದು. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆ ಮಾತ್ರ, ಅಂದರೆ ಶೂಟ್ ಮಾಡ್ಬೋದು ಅಂತ ಆಯಿತು. ಓಕೆ, ಈ here we got the one place for our short film and this is ಆಗಲೇ ಹೇಳ್ದಂಗೆ very beautiful. And here is our lyric writer. He's a lyric writer, but ಅವನಿಗೆ ಕೆಲಸ ಇಲ್ಲ, ಅದಕ್ಕೋಸ್ಕರ ಲೊಕೇಶನ್ ನೋಡೋಕೆ ಬರ್ತಿದ್ದಾನೆ. ಲಿರಿಕ್ ರೈಟ್ರಿಗೆ ಸಾಂಗ್ ಕಂಪೋಸ್ ಮಾಡೋಕೆ ಇನ್ನೂ ಮ್ಯೂಸಿಕ್ ಡೈರೆಕ್ಟರ್ ಸಿಕ್ಕಿಲ್ಲ, ಅದಕ್ಕೆ ಲಿರಿಕ್ಸ್ ಎಲ್ಲ ಬರ್ದು ಬರ್ದು ಹಂಗೆ ಪುಸ್ತಕದಲ್ಲಿ ತುಂಬಿಡ್ತಾವನೆ.
ಇರಲಿ ಬಿಡು, ಏನು ಮಾಡ್ತೀಯ?
ಕಡಿಮೆ ಬಜೆಟಿಗೆ ಬರ್ತಾನೆ, ಬೇಕಾದ್ರೆ ಬುಕ್ ಮಾಡ್ಬೋದು. ಮ್ಯೂಸಿಷಿಯನ್ ಇದ್ರೆ ಸಾಕು, ಮೂರೊತ್ತು ಊಟ ಕೊಟ್ರೆ ಸಾಕು, ಬರ್ತಾನೆ ಲಿರಿಕ್ ರೈಟ್ರು.
ಸಮಯ ತುಂಬ ಕಡಿಮೆ ಇದೆ ಸರ್. ಮೂರೊತ್ತು ಊಟ ಮುನ್ನೂರು ಬೇಡ.
ಚೆನ್ನಾಗೈತೆ.
ಯಾರೋ ನೋಡಿದ್ರೆ ಹಾಕ್ತಾರೆ ಐನೂರು ರೂಪಾಯಿ ಫೈನ್ ಈಗ.
ಹ್ಞೂ ಅಲ್ವಾ? ಅದೇ ನಾನು ಈ ಸಲ ಪ್ರತಿಯೊಂದನ್ನು ವಿಡಿಯೋ ಮಾಡೋಣ ಅಂತ. ಏನಕ್ಕೆ ಗೊತ್ತಾ, ಹೋದ ಸಲ ಏನು ವಿಡಿಯೋ ಶಾರ್ಟ್ ಫಿಲ್ಮ್ ಮಾಡಿದ್ವಲ್ಲ, ವಿಡಿಯೋ ಆದ್ಮೇಲೆ ನಾವು ಮೇಕಿಂಗ್ ಬಿಡೋಣ ಅಂತ ಇರ್ತೀವಿ.
ಹ್ಞೂ
ಬಟ್ ಆ ವಿಡಿಯೋ ಮಾಡೋ ಪ್ರೊಸೆಸ್ಸಲ್ಲೇ ತುಂಬ ದಿನ ತಗೊಂಡಿರತ್ತಲ್ಲ.
ಹ್ಞೂ
ಆಮೇಲೆ ಮೇಕಿಂಗ್ ಎಲ್ಲ ಯಾರು ಎಡಿಟ್ ಮಾಡ್ತಾರೆ ಗುರು ಅಂತ ಕುತ್ಕೊಂಡು ಬಿಟ್ಬಿಡ್ತೀವಿ ಅಲ್ವಾ.
ಹ್ಞೂ
ಅದು ಏನು ಸ್ಟ್ರಗಲ್ ಇರುತ್ತೆ ಅದನ್ನ ಹೇಳೋಕ್ಕೆ ಆಗಲ್ಲ. ಬಟ್ ಈ ಸಲ ಏನಂದರೆ ಫ್ರಮ್ ಸ್ಕ್ರ್ಯಾಚಿಂದ, ಅಂದರೆ ಬರೆಯೋ ಹಂತದಿಂದ ಹಿಡಿದು ಶೂಟ್ ಮಾಡೋ ಹಂತ ತನಕನೂ ಪ್ರತಿಯೊಂದು ವಿಡಿಯೋ ಮಾಡಿ ಕೊಡ್ತಾರೆ ನಾವು ಅಪ್ಡೇಟ್ ಅಂತ. ಯಾಕೆಂದ್ರೆ ಇದರಿಂದ ಒಂದು ಶಾರ್ಟ್ ಫಿಲ್ಮ್ ಹೆಂಗಾಗತ್ತೆ ಅಂತ ಒಂದು ಐಡಿಯಾ ಬರುತ್ತೆ ಅಲ್ವಾ. ಒಂದು ಸಿನಿಮಾ ಎಷ್ಟು ಕಷ್ಟಪಡ್ತಾರೆ ಅಷ್ಟೇ ಶಾರ್ಟ್ ಫಿಲ್ಮ್ ಕೂಡ ಕಷ್ಟಪಡ್ತಾರೆ, ಅದೆಷ್ಟೋ ಜನರಿಗೆ ಗೊತ್ತೇ ಆಗಲ್ಲ.
ಅದು ಮೊದಲನೇ ಸ್ಟೆಪ್ ಅನ್ನೋ ಥರ. ಹ್ಞೂ
ಸೊ ಹಂಗೆ ಅಂದರೆ ಇದರಿಂದ ತುಂಬ ಜನ ಹೊಸಬ್ರಿಗೆ ಐಡಿಯಾಸ್ ಬರ್ಬೋದು ಅಲ್ವಾ. ನಾನು ಮಾಡಬೇಕಿತ್ತು, ಯಾಕಂದರೆ ಮೊಬೈಲಲ್ಲಿ ಮಾಡೋ ಮೇಕಿಂಗ್ ಇತ್ತಲ್ಲ, ಅದನ್ನು ಹೇಳಬೇಕಿತ್ತು ತುಂಬ ಜನರಿಗೆ ಅನಿಸ್ತು. ಯಾಕಂದರೆ ತುಂಬ ಜನ ಈಸಿಯಾಗಿ ಮಾಡ್ತಿದ್ರು.
ಹ್ಞೂ
ಬಟ್ ಅದಕ್ಕೋಸ್ಕರ ಈ ಸಲ ಈ ಒಂದು ಇದನ್ನು ಪ್ರತಿಯೊಂದನ್ನ ಹೇಳ್ತಾ ಹೇಳ್ತಾ ಹೋಗೋಣ ಅಂತ. ಈಗ ನೋಡು, ನಾನು ಮೂರು ತಿಂಗಳಾಯ್ತು ಈಗ ಕತೆ ಎಲ್ಲ ಯೋಚನೆ ಮಾಡಿ, ಓಕೆನಾ.
ಅದೇ. ಹ್ಞೂ
ಅದನ್ನ ಈಗ ಕತೆನ ಸ್ಕ್ರೀನ್ ಪ್ಲೇ ಒಬ್ಬ ಹುಡುಗ ಸಿಕ್ಕಿದ್ದಾನೆ, ಅವನಿಗೆ ಕೊಟ್ಟಿದ್ದೀನಿ, ಓಕೆನಾ.
ಹ್ಞೂ ಹ್ಞೂ
ಅವ್ನು ಬರಿತಾ ಇದ್ದಾನೆ. ಆ್ಯಂಡ್ ಇದಕ್ಕೆ ಮ್ಯೂಸಿಕ್ ಒಬ್ರು ಮಾಡ್ಸೋಣ ಅಂತಿದ್ದೀನಿ, ಆ್ಯಂಡ್ ಕ್ಯಾಮ್ರಾ ಒಬ್ರು ಬರ್ತಾರೆ.
ಹ್ಞೂ
ಅಂದರೆ ಇದಕ್ಕೆ ಇಂಟ್ರೆಸ್ಟೆಡ್ ಇರೋ ತುಂಬ ಜನ ಇದ್ದಾರೆ, ಎಷ್ಟು ಜನ ಇಂಟ್ರೆಸ್ಟೆಡ್ ಇದ್ದಾರೆ ಅವ್ರನ್ನೆಲ್ಲ ಹುಡುಕ್ತಾ ಇದ್ದೀನಿ.
ಹ್ಞೂ
ಆದರೆ ಅವರು ಅವರಿಗೊಂದು ಒಂದು ರೆಕಗ್ನೈಸ್ ಸಿಗತ್ತಲ್ಲ, ಈ ಥರ ವಿಡಿಯೋ ಮಾಡ್ತಾ ಮಾಡ್ತಾ ಅವ್ರನ್ನ ಪರಿಚಯ ಮಾಡಿ ಕೊಡ್ಬೋದು, ಅವ್ರಿಗೊಂದು ಆಪರ್ಚುನಿಟಿ ಕ್ರಿಯೇಟ್ ಆಗ್ಬೋದು.
ಹ್ಞೂ
ಸೊ ಅದೊಂದು ಅಂದರೆ ಅಲ್ಲಿ ಇಳಿದಾಗೆ ಗೊತ್ತಾಗೋದು ನಮ್ಮ ಜೊತೆಗೆ ಎಷ್ಟು ಜನ ಓಡ್ತಾ ಇದ್ದಾರೆ ಅಂತ.
ಹ್ಞೂ ಹ್ಞೂ
ನಾವು ಶಾರ್ಟ್ ಫಿಲ್ಮ್ ಮಾಡ್ತಾ ಇರ್ತೀವಿ ಅಂತ ಅನ್ಕೊಂಡು ಹೋದ್ರೆ ಅಲ್ಲಿ ಹೊರಗಡೆ ಹೋದಾಗ ಗೊತ್ತಾಗುತ್ತೆ ನಮ್ಮ ಥರ ನೂರು ಜನ ಹೋಗ್ತಾ ಇರ್ತಾರೆ ಶಾರ್ಟ್ ಫಿಲ್ಮ್ ಮಾಡ್ತೀವಿ ಅಂತ.
ಹ್ಞೂ
ಅವರು ಅವ್ರದ್ದವ್ರದ್ದೇ ಪ್ರಿಪ್ರೇಷನ್ ಮಾಡ್ತಾ ಇರ್ತಾರೆ.
ಸೊ ಎಲ್ಲ ಒಂದು ಗ್ಯಾದರ್ ಮಾಡಿಕೊಂಡು.
ಅಂದರೆ ಎಲ್ಲರ ಇಂಟೆನ್ಷನು ಸಿನಿಮಾ, ಆ ಸಿನಿಮಾ ಮಾಡ್ಬೇಕಂತ ಎಷ್ಟು ಜನ ಹೋಗ್ತಾ ಇದಾರೆ ಅನ್ನೋದು ನಮ್ಗೆ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಸಿನಿಮಾ ನೋಡಿ ಬರ್ತೀವಿ, ಅದನ್ನ ನಮ್ಮೂರಲ್ಲೇ ನಮ್ಮ ನಮ್ಮ ಇದ್ರಲ್ಲೇ ನಮ್ಮ ಜೊತೆಗೆ ಎಷ್ಟೋ ಜನ ಹೋಗ್ತಾ ಇರ್ತಾರೆ.
ಹ್ಞೂ
ಸೊ ಅವ್ರನ್ನೆಲ್ಲ ಒಂದು ಪರಿಚಯ ಮಾಡಿಸಂಗಾಗತ್ತೆ, ಅವರು ಬಿಹೈಂಡ್ the scene ಎಷ್ಟು ಕಷ್ಟ ಪಡ್ತಾ ಇರ್ತಾರೆ ಅನ್ನೋದೆಲ್ಲ ತೋರಿಸ್ಬೋದಾ.
ಸೊ ಹಾಗೆ. ಹ್ಞೂ
ಸೊ ಅಲ್ಟಿಮೇಟ್ ಆಗಿ ನಾನು ಹೋದ್ಸಲ ಮಾಡಿದ ವಿಡಿಯೋಗೆ ಒಂದು ಎರಡು ವರ್ಷ ಕಷ್ಟಪಟ್ಟು ಮಾಡಿದ್ ಬಂದಿರೋದು ಎರಡು ಸಾವಿರ ವ್ಯೂಸು ಅಲ್ವಾ.
ಹ್ಞೂ
ಬಟ್ ನನಗೆ ಸಕ್ಸಸ್ ಆಗಿಲ್ಲ. ಬಟ್ ಅದ್ರ ಮೇಕಿಂಗ್ ವಿಡಿಯೋಸ್ ಮಾಡಿದ್ರೆ ಬೇರೆ ಯಾರೋ ಇನ್ನೊಂದಿಷ್ಟು ಒಳ್ಳೆ ಕಥೆಗಳನ್ನ ಮಾಡ್ಬೋದಿತ್ತು.
ಹ್ಞೂ
ಅಂದ್ರೆ ಮೊಬೈಲಲ್ಲಿ ಹೆಂಗ್ ಮಾಡ್ಬೋದು ಅಂತ ಹೇಳಿಕೊಟ್ಟಿದ್ರೆ ಈಸಿಯಾಗಿ ಮಾಡ್ತಿದ್ರು ಅನ್ಸುತ್ತೆ.
ಹ್ಞೂ ಒಳ್ಳೆ ಕಂಟೆಂಟ್ ಇರೋರು ಇನ್ನೂ ಕೂಡ.
ಹಾ ಹೌದು, ಈಗ ನಾವು ಮಾಡೋಕ್ಕಾಗಿಲ್ಲ ಅಂದ್ರೆ ಬೇರೆಯವ್ರು ಮಾಡ್ಬೋದಲ್ಲ ಈಸಿಯಾಗಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಐಡಿಯಾಸ್ ಬೇಕು ಅವರಿಗೆ ಹೆಂಗ್ ಮಾಡೋದೇನು ಅಂತ. ಸೊ ಈಗ ಈ ಶಾರ್ಟ್ ಫಿಲ್ಮಿಂದ ಒಂದಿಷ್ಟು ಆ ಥರ ಟ್ಯಾಲೆಂಟ್ಗಳನ್ನ ಪರಿಚಯ ಮಾಡೋದು, ಜೊತೆಗೆ ಈ ಸ್ಟ್ರಗಲ್ಗಳು ಹೆಂಗಿರುತ್ತೆ ಅನ್ನೋದನ್ನೆಲ್ಲ ಹೇಳೋ ಒಂದು ವಿಧಾನ ಅಷ್ಟೇ, ಒಂದು ಪ್ರಯತ್ನ ಅಷ್ಟೇ ಈಗ.
ಹ್ಞೂ ಸೊ ಅದರಿಂದ ನೀನು ಕಲಿತೀಯ, ಒಂದಷ್ಟು ಜನ ಪರಿಚಯ ಆಗ್ತಾರೆ.
ಸೊ ಹೌದು, ನಾವು ಹೌದೌದು ಒಂದು.
ಸೊ ಒಂದಷ್ಟು ಅವ್ರ ಕಡೆಯಿಂದ ನಿನಗೂ ಹೆಲ್ಪ್ ಆಗ್ಬೋದು, ನಿನ್ನಿಂದ ಅವ್ರಿಗೂ ಹೆಲ್ಪ್ ಆಗ್ಬೋದು.
ಮತ್ತೆ ಇನ್ನೊಂದೇನು ಗೊತ್ತಾ, ಇಷ್ಟು ದಿನ ಏನು ಮಾಡ್ತಿದ್ದೆ ಅಂತಂದ್ರೆ ನಾನು ಎಲ್ಲಾನು ನಾನೇ ಮಾಡ್ತಿದ್ದೆ. ಈ ಕ್ಯಾಮ್ರಾ ಮಾಡೋದಾಗ್ಲಿ, ಎಡಿಟಿಂಗ್ ಮಾಡೋದಾಗ್ಲಿ, ಮತ್ತೆ ಡೈಲಾಗ್ ಬರೆಯೋದಾಗ್ಲಿ, ಪ್ರತಿಯೊಂದು ನಾನೇ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಬಟ್ ಈ ಸಲ ಅದಕ್ಕೆ ಯಾರ್ಯಾರು ಎಕ್ಸ್ಪರ್ಟ್ಗಳಿದ್ದಾರಲ್ಲ ಹುಡುಗರು,
ಹ್ಞೂ ಅಂದರೆ ಇಂಟ್ರೆಸ್ಟೆಡು.
ಇಂಟ್ರೆಸ್ಟೆಡ್ ನಿಂಗೆ ಒಬ್ಬಗೆ ಇರುತ್ತೆ, ನಾನು ಕ್ಯಾಮ್ರಾ ಮಾಡಬೇಕು, ನಾನು ಮ್ಯೂಸಿಕ್ ಮಾಡಬೇಕು, ನಾನು ಡೈಲಾಗ್ ರೈಟರ್ ಬರೀಬೇಕು, ಅಲ್ವಾ ಸ್ಕ್ರಿಪ್ಟ್ ಬರೀಬೇಕು, ಲಿರಿಕ್ಸ್ ಬರೀಬೇಕು ಅನ್ನೋದೆಲ್ಲ ಹುಚ್ಚಿರುತ್ತಲ್ಲ, ಅಂಥವ್ರನ್ನ ಹುಡುಕಿ ಇದಕ್ಕೆ ಇದು ಮಾಡಿಸೋದಂತ.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಇದು ಚಿಕ್ಕ ಪ್ರಯತ್ನ ಈಗ ಮಾಡ್ತಾ ಇರೋದು. ಬಟ್ ಇದೇನಾದ್ರೂ ವರ್ಕ್ ಆದ್ರೆ, ಒಳ್ಳೆ ಒಂದು ಟೀಮ್ ಬಿಲ್ಡ್ ಆದ್ರೆ ಮಾತ್ರ ನೆಕ್ಸ್ಟ್ ಒಂದು ದೊಡ್ಡ ಪ್ರಯತ್ನ ಆಯ್ತು, ಅದಕ್ಕೆ ಯಾಕಣ ಅಂತ. ಎಡ್ಜ್ ಉಂಟಲ್ಲ, ಇಲ್ಲಿ ನೋಡಿ, ಈ ಎಡ್ಜ್ ಉಂಟಾ?
ಹ್ಞೂ ಹ್ಞೂ
ಸೊ ಇದೊಂದ ಇದೇ ತರ ಎಡ್ಜ್ ಇಲ್ಲೊಂದಿರುತ್ತೆ ಆಯ್ತಾ, ಮಧ್ಯದಲ್ಲಿ ಸ್ಟೆಪ್ಸ್.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಹಿಂದ್ಗಡೆ ಒಂದು ನೇಚರ್ ಎಲ್ಲ ಇದ್ರೆ ಒಂದು ಹಳೇ ಲೊಕೇಶನ್ ತರ ಬರುತ್ತೆ ಗೊತ್ತಾ, ಹಳೇ ಕೊಳಕ್ ಹೋಗೋ ದಾರಿಗಳು.
ಹಾಂ ಹಾಂ ಹಾಂ
ಸೊ ಆ ಥರ ಆವಾಗಿದ್ದ ಹಂಗು ಚೆನ್ನಾಗಿ ಬರುತ್ತೆ.
ಹ್ಞೂ
ಅದೇ ತುಂಬಾ ಆ್ಯಂಗಲ್ ತೆಗಿಯಕ್ಕಾಗಲ್ಲ, ಬಟ್ ಬಿಹೈಂಡ್ the ಹಳೇ ಮರ ಲೊಕೇಶನ್ ಎಲ್ಲ ಬರುತ್ತೆ, ಗ್ರೀನ್.
ಹ್ಞೂ
ಸೊ ಕಲರ್ ಎಫೆಕ್ಟ್ ಕೊಟ್ರೆ ಅದೊಂದು ಚೆನ್ನಾಗಿ ಬರುತ್ತೆ. ಸೊ ಆ ಥರ ಲೊಕೇಶನ್ ಇದ್ರೆ ಹೇಳ್ಬೋದು.
ಹ್ಞೂ.
ವಿಡಿಯೋ ಯಾರು ನೋಡ್ತಾ ಇದ್ರೆ ಹೇಳಿ, ಬ್ಯೂಟಿಫುಲ್ ಆಗಿರೋ ಲೊಕೇಶನ್ಗಳು ಮಂಗಳೂರಲ್ಲಿ ಇದ್ರೆ ಹೇಳಿ.